ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎಲ್ಲವೂ ಉಚಿತ ಸರ್, ಜ್ಞಾನ ಒಂದೇ.
ಮುಂದಿನ ದಿನಗಳಲ್ಲಿ HSR ಬಡಾವಣೆ ಅಂದರೆ ಪುಸ್ತಕ ಸಂತೆ ಅನ್ನೋದು ಒಂದು ಹೈಲೈಟ್ ಆಗಿ ಇರಲಿ ಅನ್ನೋದಕ್ಕೋಸ್ಕರ ಕಾರ್ಯಕ್ರಮ ನಡೀತದೆ.
ಸುಮಾರು 1,000ಕ್ಕೂ ಹೆಚ್ಚು ಸಾಹಿತಿಗಳು ಭಾಗವಹಿಸಿದ್ದಾರೆ. 10,000 ಜನರ ನಿರೀಕ್ಷೆ ಈ ಸಂತೆಗಿದೆ. ಎಲ್ರಿಗೂ ನಮಸ್ಕಾರ. ನಾನು ವೀರಕಪುತ್ರ ಶ್ರೀನಿವಾಸ್ ಅಂತೇಳಿ ಪಬ್ಲಿಷರ್. ನಮ್ಮ ಜೊತೆಗಿದ್ದಾರೆ ನಾಡಿನ ಪ್ರಜ್ಞಾವಂತ ರಾಜಕಾರಣಿ ಮತ್ತು ಮಾಜಿ ಸಂಸದರಾದಂತಹ ಉಗ್ರಪ್ಪ ಸರ್ ಅವರು. ನಾವು HSR ಬಡಾವಣೆಯ ಸ್ವಾಭಿಮಾನಿ ಪಾರ್ಕ್ ಈ ಆಂಪಿಥಿಯೇಟರ್ ಸಭಾಂಗಣದಲ್ಲಿ ನಾವೆಲ್ಲ ಇದ್ದೀವಿ. ಈಗ ನಮ್ಮ ಜೊತೆಗೆ ವಿಷ್ಣು ಸೇನಾ ಸಮಿತಿಯ ಯದುನಂದನ್, ಅರ್ಜುನ್ ಅವರು ಮತ್ತು ಸ್ವತಂತ್ರ ಕರ್ನಾಟಕ ರಕ್ಷಣಾ ವೇದಿಕೆಯ ಶ್ರೀನಿವಾಸ್ ಅವರು, ಮಾಜಿ ಕನ್ನಡ ಸಂಸ್ಕೃತಿ ಇಲಾಖೆಯ ಅಧಿಕಾರಿ ಪರಡ್ಡಿ ಅವರು, ಮತ್ತು ಸಮಾಜಮುಖಿ ಮತ್ತು ವಿದ್ಯಾರ್ಥಿ ಸಂಘಟನೆಯ ಮುಖಂಡರಾದಂತಹ ಅನಿಲ್ ರೆಡ್ಡಿ ಅವರು, BBMP ಅಧಿಕಾರಿಗಳು, ಜೊತೆಗೆ ಅವರು ಜವಳಿ ಸ್ಥಳೀಯ ಮುಖಂಡರಾದಂತಹ ಜವಳಿ ಅವರು, ಲೋಕೇಶ್ ಅವರು, ನಾವೆಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ಸೇರಿರುವಂತಹ ಉದ್ದೇಶ ಒಂದು ಮಹತ್ತರ ಸಂಸ್ಕೃತಿ ಹಬ್ಬಿಸುವ ಕೆಲಸಕ್ಕೆ.
ಲೋಕೇಶ್
ಅದೇನು ಅಂದರೆ ಕನ್ನಡ ಪುಸ್ತಕ ಪ್ರೀತಿಯನ್ನು ಹಬ್ಬಿಸುವಂಥದ್ದು. ನಿಮಗೆ ಗೊತ್ತಿದೆ, ಇವತ್ತು ಕನ್ನಡ ಪುಸ್ತಕ ಲೋಕ ಅನ್ನುವಂತಹದ್ದು ಇಡೀ ಭಾರತದಲ್ಲಿಯೇ ಭಾಳ ದೊಡ್ಡ ಹೆಸರನ್ನು, 8 ಜ್ಞಾನಪೀಠಗಳನ್ನು, 2,500 ವರ್ಷಗಳ ಭಾಷಾ ಇತಿಹಾಸವನ್ನು ಎಲ್ಲವನ್ನು ಹೊಂದಿದೆ. ಆದರೆ ನೆನಪಿರಲಿ, ಇವತ್ತಿಗೂ ಪುಸ್ತಕೋದ್ಯಮ ಅನ್ನುವಂಥದ್ದು ಕಷ್ಟದಲ್ಲಿದೆ. ಪರಭಾಷಿಕರು ಹೆಚ್ಚಿರುವಂತಹ ಕ್ಷೇತ್ರಗಳಲ್ಲಿ ಕನ್ನಡದ ಸ್ವಲ್ಪ ಕಂಪು ಕಡಿಮೆ ಇದೆ ಅನ್ನುವಂಥದ್ದು ನಾವೆಲ್ಲರಿಗೂ ಗೊತ್ತಿದೆ, ಹೊಸದಾಗಿ ಹೇಳಬೇಕೇನಿಲ್ಲ. ಆ ಕಾರಣಕ್ಕೋಸ್ಕರ ಈ ಭಾಗದಲ್ಲಿ ಕನ್ನಡದ ಪ್ರೀತಿಯನ್ನು, ಕನ್ನಡದ ಸಂಸ್ಕೃತಿಯನ್ನು ಹಬ್ಬಿಸಲಿಕ್ಕೆ ಏನೆಲ್ಲ ಮಾಡಬಹುದು ಅಂತ ಯೋಚನೆ ಮಾಡ್ತಿದ್ದಾಗ ಹೊಳೆದಿದ್ದು ಈ ಪುಸ್ತಕ ಸಂತೆ ಅನ್ನುವಂತಹದ್ದು. ಪುಸ್ತಕ ಸಂತೆಗೆ ಬನ್ನಿ, ಎಲ್ಲ ಸಂತೆಗಳಿಗಿಂತ ಮಿಗಿಲಾದಂತಹ ಈ ಸಂತೆಗೆ ನೀವು ಬನ್ನಿ ಅನ್ನುವಂಥ ಒಂದು ಕರೆ ಕೊಡಲಿಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದರ ಜೊತೆಗೆ ಆಹಾರ ಮೇಳ ಹೇಳಾಗಿದೆ, ಸಾಂಸ್ಕೃತಿಕ ಮೇಳ ಅದು ಏನು ಅಂತಂದರೆ ಇಲ್ಲಿ ಪ್ರತಿ ದಿವಸ ಸಂಜೆ 5 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ನಿರಂತರವಾದಂಥ ಗೀತಗಾಯನ ತಂಡಗಳಿರ್ತವೆ. ಜೋಗಿಲ ಸಿದ್ದರಾಜು, ಸವಿತಾ ಗಣೇಶ್ ಪ್ರಸಾದ್ ಆದಿಯಾಗಿ ಹಂಸಲೇಖ ಅವರಂತಹ ತಂಡಗಳು ಇಲ್ಲಿ ಬರ್ತಿದ್ದಾವೆ, ಪ್ರದರ್ಶನ ಮಾಡ್ತಿದ್ದಾವೆ. ಈ ಭಾಗದ ಜನರಿಗೆ ಸಂಗೀತ ಸಂಜೆಯನ್ನು, ಸಂಗೀತ ರುಚಿಯನ್ನು ಉಣಬಡಿಸಬೇಕು ಅನ್ನೋಂತಹದ್ದು ಕೂಡ ನಮ್ಮ ಮಹತ್ತರ ಸಂಕಲ್ಪ. ಈ ಎಲ್ಲವೂ ಕೂಡ ಫೆಬ್ರವರಿ 10 ಮತ್ತು 11ರಂದು ಬೆಳಿಗ್ಗೆ 10 ಗಂಟೆಯಿಂದ ಭಾನುವಾರದ ರಾತ್ರಿ 10 ಗಂಟೆ ತನಕ ನಿರಂತರವಾಗಿ ನಡೀತಿದ್ದಾವೆ. ಸೊ ಈ ಪುಸ್ತಕ ಸಂತೆಗೆ ನಾಡಿನ, ಅದರಲ್ಲೂ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿರುವಂತಹ ಸಾಹಿತ್ಯಾಸಕ್ತರು, ಪುಸ್ತಕ ಪ್ರೇಮಿಗಳು, ಪ್ರಕಾಶಕರು, ನೋಡಬೇಕು ಅಂದ್ಕೊಂಡಂಥವ್ರು, ಖರೀದಿಸಬೇಕು ಅಂದ್ಕೊಂಡವರು, ಮತ್ತೆ ಮಾರಬೇಕು ಅಂದ್ಕೊಂಡವರು ಎಲ್ಲರೂ ಕೂಡ ಇಲ್ಲಿ ಒಂದು ಸಮಾಗಮ ಆಗ್ತಾ ಇದೆ. ಇದು ಪಕ್ಷ ಭೇದ ಮರೆತು ಎಲ್ಲ ರಾಜಕಾರಣಿಗಳು ಕೂಡ, ಈ ಭಾಗದ ಮುಖಂಡರುಗಳು ಮತ್ತು ಸಾಹಿತ್ಯಾಸಕ್ತರು, ಓದುಗರು ಎಲ್ಲರೂ ಕೂಡ ಸೇರುವಂಥ ಒಂದು ಅಪರೂಪದ ಕಾರ್ಯಕ್ರಮವಾಗಿ ದಾಖಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಡಲೆಕಾಯಿ ಪರಿಸೆ, ಅವರೆಕಾಯಿ ಪರಿಸೆ ಹಾಗೆ ಈ ಪುಸ್ತಕ ಪರಿಸೆಯು ಕೂಡ ನಾಡಿನ ಇತಿಹಾಸದಲ್ಲಿ ದಾಖಲಾಗುವಂತಹ ಕ್ಷಣಗಳಿಗೆ ಇನ್ನೊಂದು 10 ದಿವಸ ಇದೆ. ನಿಮ್ಮೆಲ್ಲರ ಸಹಕಾರದಲ್ಲಿ ನಾವು ಇದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ನಂಬಿದ್ದೇವೆ. ಅದರಿಂದ ತಾವೆಲ್ಲರೂ ಕೂಡ ಇದನ್ನು ನಾಡಿನ ಜನತೆಗೆ ಹೆಚ್ಚು ಹೆಚ್ಚು ತಿಳಿಸೋ ಮೂಲಕ, ತಮ್ಮ ವಾಹಿನಿಗಳ ಮೂಲಕ ನಮ್ಮ ಈ ಒಂದು ಪುಸ್ತಕ ಕನ್ನಡ ಪ್ರೇಮವನ್ನು, ಕನ್ನಡ ಪುಸ್ತಕ ಸಂಸ್ಕೃತಿಯನ್ನು ಹಬ್ಬಿಸಬೇಕು ಅನ್ನೋಂಥ ಒಂದು ಇಂಗಿತಕ್ಕೆ ಜೊತೆಯಾಗಬೇಕು ಅಂತ ಕೇಳಿಕೊಂಡು ನಾನು ಈಗ ಉಗ್ರಪ್ಪ ಸರ್ ಅವ್ರನ್ನ ಮಾತನಾಡಲಿಕ್ಕೆ ಕೇಳ್ಕೊಡ್ತೇನೆ. Thank you.
ಮೊದಲನೇದು, ಈ ಜಾಗ ಯಾಕೆ ಆಯ್ಕೆ ಮಾಡಿಕೊಂಡ್ರಿ ಅನ್ನುವಂಥ ಪ್ರಶ್ನೆ ನಿಮಗೆ ಬರ್ಬೋದು. ಈ ಜಾಗ ಮೊದಲು ಇದೊಂದು ಕೆರೆ. ಸೊ ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದೇ ಜಾಗಕ್ಕೆ 3 ಸಾರಿ ಬಂದು ಹೋಗಿದ್ದಾರೆ. ಈ ಒಂದು ಪಾರ್ಕ್, ಉದ್ಯಾನವನ ಜನಪರವಾದಂಥ ಜನರ ಸಾಂಸ್ಕೃತಿಕ ಕೇಂದ್ರ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಇದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಜಾಗ ಅಂಥೇಳಿ ನಾವೆಲ್ಲರೂ ಸಹ ಸೇರಿ ಇಲ್ಲಿ ಪುಸ್ತಕ ಸಂತೆಯನ್ನು ಮಾಡ್ತಕ್ಕಂಥದಕ್ಕೆ ಹೀಗೆ ಚರ್ಚೆ ಮಾಡುವಂಥ ಸಮಯದಲ್ಲಿ ಬಂದಂಥ ಸಲಹೆ ಮೇಲೆ ತೀರ್ಮಾನ ಮಾಡಿದ್ದೆ. ಯುವ ಪೀಳಿಗೆಯಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನುವಂಥದ್ದು ಉದ್ದೇಶ ನಮ್ಮೆಲ್ಲರಲ್ಲಿ ಇರ್ತಕ್ಕಂಥದ್ದು. ಇವತ್ತೇನಾಗಿದೆ, ಬಹುತೇಕ ಯುವಕರು ಯುವತಿಯರು ಓದುವಂಥದ್ದನ್ನು ಭಾಳ ಕಡಿಮೆ ಮಾಡಿದ್ದಾರೆ. ಎಲ್ಲರೂ ಸಹ TV, mobile, WhatsApp, ಆ ಪುಸ್ತಕಗಳ ರೂಪದಲ್ಲಿ ಅಧ್ಯಯನ ಮಾಡೋದಕ್ಕೂ ಅಥವಾ ಬೇರೆ ರೀತಿಯಲ್ಲಿ ಮಾಡ್ತಕ್ಕಂಥದಕ್ಕೂ ವ್ಯತ್ಯಾಸ ಇದೆ. ಅದಕ್ಕೋಸ್ಕರ ಒಂದು ಕಡೆ ಅತ್ಯಂತ ಪ್ರಮುಖವಾದಂಥ ನಮ್ಮ ಗುರಿ ಏನಪ್ಪ ಅಂತ ಹೇಳಿದರೆ, ಈ ಭಾಗದ ಜನರಲ್ಲಿ ಕನ್ನಡದ ಮೇಲಿನ ಪ್ರೀತಿ, ಪ್ರೇಮ, ನಂಬಿಕೆ, ವಿಶ್ವಾಸ ಹೆಚ್ಚು ಮಾಡ್ತಕ್ಕಂಥದ್ದು. ಈ ಭಾಗದಲ್ಲಿ ಒಂದು ಸಮಸಮಾಜವನ್ನು ಕಾಣ್ತಕ್ಕಂಥದಕ್ಕೆ ಸೊ ಇದು ನಾಂದಿ ಆಗ್ಬೋದು ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ನಿಮ್ಮ ಮೂಲಕ ಮತ್ತೊಮ್ಮೆ ಇಡೀ ಸಮಸ್ತ ನಾಡಿನ ಜನತೆಯನ್ನು ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇವೆ. ಇದರಲ್ಲಿ ಬಂದು ಭಾಗವಹಿಸಿ, ಇದರ ಯಶಸ್ಸು ನಾಡಿನ, ಅದರಲ್ಲೂ ಭಾಷೆಯ, ಕನ್ನಡ ಭಾಷೆಯ ಯಶಸ್ಸು ಅಂಥೇಳಿ ನಾವಂತೂ ಭಾವಿಸಿದ್ದೇನೆ. ಆ ದಿಕ್ಕಿನಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಕೇಳಲಿಕ್ಕೆ
ವಿಶೇಷವಾಗಿ HSR ಪುಸ್ತಕ ಸಂತೆ ಅಂತ. ಈ HSR ಬಡಾವಣೆ ಅಂದರೆ ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿರೋದು, ಕೇವಲ ದುಡ್ಡು ಕಾಸಿರೋರು, ಜಮೀನು ರೇಟ್ ಜಾಸ್ತಿ ಇರೋರು, ಹೈಫೈಲ್ ಜೀವನ ಮಾಡೋರು, IAS IPS ಅಧಿಕಾರಿ ಹೆಚ್ಚಿಗೆ ಇರೋರು ಅಂತ ಗೊತ್ತಾಗಿದೆ. ಆದರೆ ನಮ್ಮಂಥ ಪುಸ್ತಕ ಪ್ರೇಮಿಗಳಿಗೆ, ಯುವ ಸಾಹಿತಿಗಳಿಗೆ HSR ಬಡಾವಣೆಯಲ್ಲಿ ಏನೋ ಒಂದು ಬದಲಾವಣೆ ಮಾಡಬೇಕು ಅಂತಿದ್ದಾಗ ನಮಗೆ ಈ ಪುಸ್ತಕ ಸಂತೆದ ಒಂದು ಆಲೋಚನೆ ಕೊಟ್ಟಂಥವ್ರು ವೀರಕಪುತ್ರ ಶ್ರೀನಿವಾಸ್ ಸರ್ ಅವರು ಮತ್ತು ಮಾನ್ಯ ಮಾಜಿ ಸಂಸದ Ugrappa ಸರ್ ಅವರು. ಅವರು ನಮ್ಗೊಂದೇ ಮಾತು ಹೇಳಿದರು, ಪಕ್ಷಾತೀತವಾಗಿ ಸ್ಥಳೀಯ ಮುಖಂಡರುಗಳನ್ನ ಒಳಗೊಂಡು ಒಂದು ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದಾಗ ಅಂದಾಗ ಈ ಪುಸ್ತಕ ಸಂತೆ ಒಂದು ಆಲೋಚನೆ ಬಂತು. ಈ ಒಂದು ಪುಸ್ತಕ ಸಂತೆಯಲ್ಲಿ ಈಗಾಗಲೇ 70ಕ್ಕೂ ಹೆಚ್ಚು ಪ್ರಕಾಶಕರು ನೋಂದಣಿತರಾಗಿದ್ದಾರೆ. ಸುಮಾರು 300ಕ್ಕೂ ಅಧಿಕ ಹಿರಿಯ ಸಾಹಿತಿಗಳು, ಒಂದು 500ಕ್ಕೂ ಹೆಚ್ಚು ಯುವ ಸಾಹಿತಿಗಳು, ಒಟ್ಟಾರೆ 1,000ಕ್ಕೂ ಸಾಹಿತಿಗಳು ಈ ಭಾಗದಲ್ಲಿ ಬಂದು ಹೋಗಲಿದ್ದಾರೆ. ಆಮೇಲೆ ನಮ್ಮ ನಿರೀಕ್ಷೆಯಲ್ಲಿ ಈಗಾಗಲೇ ನಮಗೆ ಪ್ರಚಾರ ಎಲ್ಲ ನೋಡ್ತಾ ಇದ್ದರೆ ನಮಗಿರೋ ಮಾಹಿತಿ ಪ್ರಕಾರ ಒಂದು 20,000 ರಿಂದ 25,000 ಜನ 2 ದಿನ ಕಾರ್ಯಕ್ರಮದಲ್ಲಿ ಬರ್ತಾರೆ. ಈಗಾಗಲೇ ನಮ್ಮ ಜೊತೆಗೆ ಸ್ಥಳೀಯ ಸಂಘಟನೆಗಳು, ಸ್ಥಳೀಯ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಬೆನ್ನೆಲುಬಾಗಿರೋದು ನಮಗೆ ಈ ಭಾಗದಲ್ಲಿ ಯಶಸ್ವಿಯಾಗುತ್ತೆ ಅನ್ನೋದು ಕೂಡ ಒಂದು ನಂಬಿಕೆ ಇದೆ. ವಿಶೇಷವಾಗಿ ಅದ್ರ ಜೊತೆಗೆ ನಮಗೆ ಸುಮಾರು 14 ಮಾಧ್ಯಮಗಳ ಸಹಯೋಗ ಸಿಕ್ಕಿರೋದು ನಮಗೆ ಮತ್ತಷ್ಟು ಆನೆ ಬಲ ಬಂದಿದೆ. ಈಗ ಈ ಭಾಗದಲ್ಲೇ ಅವತ್ತಿನ ದಿನ 11 ಪುಸ್ತಕಗಳು ಕೂಡ ಬಿಡುಗಡೆ ಆಗ್ತಾಯಿದೆ. ಈಗಾಗಲೇ 10 ಪುಸ್ತಕಗಳು ಅಧಿಕೃತವಾಗಿ ನೋಂದಣಿ ಆಗಿದ್ದಾರೆ. ಈಗಾಗಲೇ ಒಂದು ಕರೆ ಮಾಡಿದ್ದಾರೆ. ಒಟ್ಟಾರೆ ಒಂದು 15 ಗಂಟೆ ತಲುಪ್ಬೋದು ಅನ್ನೋದಿದೆ. ಇದೆಲ್ಲ ಒಂದು ಹಬ್ಬ ನೋಡಿದಾಗ HSR ಬಡಾವಣೆಯಲ್ಲಿ ಒಂದು ಚಿಕ್ಕ ಜಾತ್ರೆ ಆಗೋದಂತೂ ನಿಜ. ಅದರಲ್ಲೂ ಸ್ಥಳೀಯನಾಗಿ ಮತ್ತು ವಿಶೇಷವಾಗಿ ಯುವ ಸಾಹಿತಿಯಾಗಿ ನನಗಂತೂ ಒಂದು ತುಂಬ ಕಾತುರನಾಗಿದ್ದೇನೆ. ಈ ಒಂದು ಪುಸ್ತಕ ಸಂತೆಯಲ್ಲಿ ಬಂದೋಗೋರು ಒಂದಾದರೂ ಪುಸ್ತಕ ತಗೊಂಡು ಮನೆಗೆ ಹೋಗಿ ಮುಂದಿನ ಪೀಳಿಗೆಗೆ ಪುಸ್ತಕದ ಪಸರನ್ನ ಹಂಚಬೇಕು ಅನ್ನೋದು ಕೂಡ ನನ್ನ ಆಸೆ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹ ಕೊಡ್ತಾ ಇದ್ದೀನಿ. ಇದೇ ಫೆಬ್ರವರಿ 10 ಮತ್ತು 11ನೇ ತಾರೀಕು ಸ್ಥಳೀಯರು ಎಲ್ಲರೂ ಇರ್ತೀರಿ. ನೀವು ಕೂಡ ಅವತ್ತಿನ ದಿನ ಪುಸ್ತಕ ಸಂತೆಗೆ ಬನ್ನಿ. ನೀವು ಪಬ್ಬು, ಬಾರು, ರೆಸ್ಟೋರೆಂಟ್ಗಳಿಗೆ ಹೋಗಿದ್ದೀರಾ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಕಡಲೆಕಾಯಿ ಪರ್ಸೆ ಇನ್ನೊಂದು ಪರ್ಸೆಗೆ ಹೋಗಿದ್ದೀರಾ, ಆದರೆ ಇದೇ ಮೊದಲನೇ ಬಾರಿಗೆ ಪುಸ್ತಕ ಸಂತೆಗೆ ಬನ್ನಿ, ಒಂದು ಹೊಸ ವಿಭಿನ್ನಗೆ ಜೊತೆಯಾಗೋಣ ಅಂತ ಕೂಡ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ subscribe ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.